ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಸುಶೀಲಾ ರಾಜಶೇಖರ್ ಲಿಂಗಾಯತ್. ನಾನು ಒಂದು ವಚನವನ್ನು ಹೇಳುತ್ತೇನೆ. Mahalaxmi Mahila Mandal, ಮಾಂತೇಶ್ ನಗರ, ಬೆಳಗಾವಿ ವಚನ ಜರಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿಯಾಗಲಿ ಎನ್ನುವ ಉದ್ದೇಶದಿಂದ ನಾನು ಒಂದು ವಚನ ಹೇಳುತ್ತೇನೆ. ಜಲವ ತಪ್ಪಿದ ಮತ್ಸ್ಯ ಬದುಕುವುದೇ ಸೋಜಿಗ, ಘನ ತಿಂತಿನಿಯೊಳಗನ್ನಿರಿಸನಯ್ಯ ತಂದೆ ಶಿವಶಿವ ಕೂಡಲ ಸಂಗಮದೇವ ಶರಗೊಡ್ಡಿ ಬೇಡುವೆನು. ಈ ವಚನದ ಅರ್ಥ, ನೀರಿನಿಂದ ಹೊರತೆಗೆದ ಮೀನು ಬದುಕಲು ಸಾಧ್ಯವೇ? ಅದೇ ರೀತಿ ಶರಣರ ಸಮೂಹದಲ್ಲಿ ನಡೆಯುವ ಮತ್ ಸತ್ಸಂಗವನ್ನು ಬಿಟ್ಟು ನಾನು ಇರಲಾರೆ. ಕಾರಣ ಶರಣರ ಮಧ್ಯೆ ನನ್ನನ್ನು ಇರಿಸು ಕೂಡಲ ಸಂಗಮದೇವ, ನಾನು ಇನ್ನೇನನ್ನೂ ಬೇಡುವುದಿಲ್ಲ, ಇದೊಂದು ವರವನ್ನು ನೀಡು ಎನಗೆ. ಎಲ್ಲರಿಗೂ ಶರಣು ಶರಣಾರ್ಥಿ.